ಒಂದು ಏನಾರ ಜಾನಪದ ಹಾಡ್ರಂದ್ರ, ಪಟ್ಟಿ ಅಂಗಡಿ ಪಾರು ಹಾಡ್ರಂದ್ರ, ಪಟ್ಟಿ ಅಂಗಡಿ ಪಾರುನ ಹೆಸರು ಫೋಟೋ ತಂದು ನಮ್ಮ ಮಗಳಾಗಿರ್ತಾರ. ನಮ್ಮ ಮನ್ಯಾಗ ನಮ್ಮ ಹೆಣ್ಮಕ್ಳು ಬೇಕೈತಾರ, ಅಚ್ಚಾಕ ನಿಮ್ಮ ಮಗಳ ಕೂತಾಳ ಅಂತ ಹೇಳಿ ಹಾಡಿಗೆಗೆ ಸಾಕಲ್ಲ ಕತ್ತಿಳಕಿ.
ಖರೆ ಅವ್ರ್ಯಾಕೆ ನೋಡ್ಯಾರ ಅದನ್ನ?
ಅಂದ್ರ ಫೋನ ನೋಡಕ್ ಕೊಟ್ಟಿನಿ ನಾನು, ಅದ್ರಾಗ ಫೋಟೋ ಮಗಲ್ ಕುನಿಸ್ಯಾರ.
ಇನ್ನು ಹಂಗ ಮಾಡಂಗಿಲ್ಲ ಅವ್ರ.
ಹೆಂಗ್ರಿ?
ಹಚ್ಕೊಂಡ್ ಇಚ್ಕೊಂಡ್ ಯಾರು ಇಡ್ತಾರೆ ಇನ್ನು?
ಒಂದು ವಿನಂತಿ ಐತಿ, ರೆಬಕವಾಯಿ ಅಂಶಿದ್ದ ಮುತ್ಯನ ಮಗಳು.
ಸಾವಕಾಶ ಹೋಗ್ಲಿ.
ಅಮೋಘ ಸಿದ್ದಿರ್ಲಿ, ಬಿಳಿಯಾನ್ ಸಿದ್ದಿರ್ಲಿ, ಮಾಳಿಂಗ್ರ ಇರ್ಲಿ, ಬೀರದೇವ್ರು ಇರ್ಲಿ, ಅವ್ರದೊಂದು ಪದ ಹಾಡ್ದಿವಿ ಅಂದ್ರೆ ಏನ್ ಮಾಡ್ತೀರಿ? ಬೀರದೇವ್ರ ತಲೆ ಮ್ಯಾಗ ಆ ಬಾಳು ಬೆಳಗುಂದಿ ಫೋಟೋ ಇಡುತ್ತೀರಿ.
ಓಡ್ ದೇವ್ರ ತಲೆ ಮ್ಯಾಗ ಕುಂಡ್ರ ಅವ್ರು ಯೂಟ್ಯೂಬ್ದವ್ರ.
ಬೀರದೇವ್ರ ತಲೆ ಮ್ಯಾಗ ಬಾಳು ಬೆಳಗುಂದಿದು ಆ ಮಾಲಾ ಸಿರಿದು ಫೋಟೋ ಇಡ್ತೀರಿ. ಏನ ಬಾಳು ಬೆಳಗುಂದಿ ದೊಡ್ಡವ, ಏನ ಬೀರಪ್ಪ ದೊಡ್ಡವ?
ಅವ್ರಿಗೆ ಕೇಳ್ಬೇಕು, ಯಾರು ದೊಡ್ಡವರಪ್ಪ?
ಹಿರಿಯರ ಬೀರಪ್ಪ ದೊಡ್ಡವಿಲ್ರಿ. ಮತ್ತ ಬೀರಪ್ಪನ ತಲೆ ಮ್ಯಾಗ ಪಟ್ಟಿ ಅಂಗಡಿ ಪಾರುನ್ ಫೋಟೋ ಇಡ್ತಾರೆ ಬೀರಪ್ಪನ ಮಗಲಾಗ. ಏ ಪಿ, ಯಾರ ಫೋಟೋ ಇಡ್ಬೇಕು ಗೊತ್ತಾನೆ? ಬೀರದೇವ್ರ ಮಗಲಾಗ ಕಣ್ಣಿ ಕಾಮರತಿ ಫೋಟೋ ಇಡ್ರು, ಪುಣ್ಯ ಹತ್ತತಿ ನಿಮಗ.
ಆ ಕಾಮರತಿ ಇವ್ರಿಗೆ ಮನ ಗೊತ್ತಾನ? ನಮ್ಮ ಕಾಮರತಿ ನಮಗ್ ಗೊತ್ತಿಲ್ಲ, ಅವ್ರಿ ಬೀರಾಪನ ಕಾಮರತಿ ಇವ್ರಿಗೆ ಏನ್ ಗೊತ್ತಾ?
ಅಪ್ಪಿ, ನಮ್ಮ ಡೊಳ್ಳಿನ ಪದ ಜನ ಎದಕ್ ಕಮ್ಮಾಗೈತೆ ಹತ್ರ ಅಂದ್ರ ಇದಕ್ಕೆ ಕಮ್ಮಾಗೈತಿ. ಇಂಗಳೇಶ್ವರದವರು, ಬಿಜ್ಜರಿಗೆ ಅವರು, ನಿಡೋನಿ ಕುಲಕರ್ಣಿ ಅವರು, ಸೊನಿಯಾಳ ಹನುಮಂತ ಗೌಡ್ರು, ಮನಿಮಿ ಮಹಾರಾಜ ಬರ್ತಾನಂದ್ರೆ CM ಸಿದ್ದರಾಮಯ್ಯ ಎಟ್ಟು ಮಂದಿ ಕೊಡ್ತೈತಿ, ಅಟ್ಟು ಮಂದಿ ಕೊಡ್ತ ಮೊದಲ.
ಹೌದ್.
ಹೌದ್ರಿ?
ಹೌದ್.
ನಾನು ಸೊನಿಯಾಳ ಹನುಮಂತ ಗೌಡ್ರು ಇಲ್ಲಿ ಹಾಡಿಕೆ ಮಾಡಿವಿ, ರೂಗಿ ಜಟ್ಟಪ್ಪ ನಾವು ಹಾಡಿಕೆ ಮಾಡಿವಿ.
ಹೌದ್. ಹೌದ್.
ಇದು ಎಷ್ಟು ಮಂದಿ ಐತ್ಲ, ಇದರ 10 ಪಟ್ಟು ಮಂದಿ ಕುಡಿತಿ ಇದೇ ಪುಣ್ಯಕ್ಷೇತ್ರದಾಗ.
ಹೌದ್. ಮಾನ್ ಚಿಕ್ಕೋಡ್ಯಾಗ ಕುಡಿತ್ಲ, ಬಾಂಬೆದಾಗ ಕುಡಿತ್.
ಹಾ,
ಬಾಂಬೆದಾಗ ಬೇಸೆ ಐತನತನ ಒಟ್ಟ 13 ಮಂದಿ ಇದ್ರು ನಾವು.
ಯಾಕೆ ಜನ ಕಮ್ಮಾಕತ್ ಕೇಳಿದ್ರೆ ಹೆಂಗ ನಾವು ಮಾಡಾಕತ್ತೀವಿ? ನಮ್ಮ ಡೊಳ್ಳಿನ ಪದ ಹೆಂಗಾಗಬೇಕಂತ ಕೇಳಿದ್ರ ಯಾವ ಗುಂದಿಗೆ ರೆಬಕಾವಾಯಿ ಶಿಖರದ ಮ್ಯಾಗ ಹಚ್ಚು ಹಾಡಾಗಬೇಕಂತ ಹೇಳಿ ನಂದು ವಿನಂತಿ ಐತಿ ಬಂದು, ನಂದು ವಿನಂತಿ ಐತಿ ಬಂಧುಗಳೇ.
ಹೆಂಗ್ರಿಪ್ಪ? ಹೌದ್. ಮತ್ತೆಲ್ಲೇನೆ ಟ್ರ್ಯಾಕ್ಟರ್ದಾಗ ಹಾಡು ಹಾಡು ಹಾಡಬೇಡ್ರಿ, ತುಂಬ್ಕೋಬೇಡ್ರಿ ತುರ್ನು.
ನಾವು ಪಟ್ಟಿ ಅಂಗಡಿ ಪಾರು ಹಾಡಿ ಜನಪದಗಳನ್ನ ಹಾಡಿ ನಾವು 2 ದಿವಸ ಮಾಡಿದೀವಿ ಅಂದ್ರೆ ನಮಗೇನ್ ಆಕ್ಕಂತ ಕೇಳಿದ್ರೆ ಕಾರ್ಯಕ್ರಮಕ್ಕೆ ತೊಂದರೆ ಬರ್ತಾವ. ಅದಕ್ಕೆ ಇರ್ಲಿ ಬಂಧುಗಳೇ, ಇಲ್ಲಿ ಮಠ ಸತ್ಯಸಿದ್ಧರಿ ಚರಿತ್ರೆ ಒಳಗ ವಕವಾದ ನಡೆದೈತಿ.
ಹೌದ್.
ಒಂದು ಮೋಹ, ಇನ್ನೊಂದು ನಿರ್ಮೋಹ.
ಹೌದ್.
ಅದಕ್ಕೆ ಮುತ್ತಪ್ಪನ ಜಗಕ್ಕೆ ಜ್ಯೋತಿಯಾಗಿರ್ತಕ್ಕಂಥ ವಿಶ್ವಕ್ಕೆ ಗುರುವಾಗಿರ್ತಕ್ಕಂಥ ಮಾದರಸ ಮಾದಲಾಂಬಿಕೆ ಒಡಲೊಳಗೆ ಹುಟ್ಟಿ ಬಂದ ಅಣ್ಣ ಬಸವಣ್ಣ ಒಂದು ಮಾತು ಹೇಳ್ಯಾನ.
ಏನಂದ್ರಿಪ್ಪ? ಏನಂದ್ರಿಪ್ಪ?
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ.
ಹೌದಪ್ಪ, ಹೌದು.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮ್ಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಮನದು ಕೇಡು ನೋಡಯ್ಯ.
ಹೌದ್. ಹೌದಾ? ಹೌದ್. ಹೌದಪ್ಪ, ಹೌದು.
ಇಂಥ ವಚನ ಹೇಳಕತನ ತುಕಾರಾಮನತನ. ಅರಟಾಳ ಕಲ್ಮೇಶ್ ಮಾಸ್ತರ್ ಬಾಯಿ ಕಟಗಿದಿತ್ರ ಒಡೆದು ಹೋಗ್ತೈತ, ಮತ್ತ ನಿಂದ ಅದ್ರದಿತ್ರ ಉಳಿತೈತಿ.
ಹೌದ್. ಕೆಬ್ಬಣದಿಂದ ಪೈಚಿರ್ತೈತಿ, ಅದಕ್ಕೆ ಅನ್ನೋದು ಅವ್ರದ್ದು.
ತುಕಾರಾಮಣ್ಣವ್ರ ಒಬ್ಬ ಕಲಾವಿದಗ ನೀವು ಚುಚ್ಚಿ ಮಾತಾಡಕತ್ತೆ ಅಂದ್ರೆ ನಿನಗ 4 ಬಟ್ಟು ನಿನಗ ಚುಚ್ಚಾಕತ್ತಾವ.
ಅವು ಈ ಕಡೆ ಬಳ ಮಾಡ, ನಾವು ಈ ಕಡೆ ಮಾಡಿರ್ತಾವ ಅವ್ರ ಕಡೆ.
ನೀ ಒಂದು ಬಟ್ಟು ಮುಂದ್ ಮಾಡಿದ್ರೆ 4 ಬಟ್ಟ ನಿನಗ ಮಾಡಕತ್ತಾವ. ಅದಕ್ಕೆ ಅಂತ ವಿಷಯಗಳನ್ನ ನೀವು ಮಾತಾಡ್ಬೇಡ. ಇನ್ನೊಂದು ಹೇಳಿದ್ರು, ಆ ಪಕ್ಕ 60 ಸರಿ ಇರ್ಬೇಕತ್ತ, ಪಕ್ಕ ಶಾನ್ಯರ್ ಇರ್ಬೇಕತ್ತ ಕತ್ತಿ ಹೇಳ್ಯಾರ. ಒಬ್ಬಕ್ಕೆ ಹೆಣ್ಮಗಳು ಊರಾಗಿ ಮಿರ್ಸಕ್ಕೆ ಬಂದ್ರ ನೋಡ್ರಿ ಕತ್ತಿ ಇವ್ರು, ಅಕ್ಕಿ ಹಸು ನಂಗೆ ತಲೆ ಬೋಳ್ಸ್ಕೊಂಡ್ಲತ್ತ,
ಬರೀ ಅವು ಅಪ್ಪ ಇವರು ತಲಿಬೋಳು ಇನ್ನು ಕತ್ತಿ ಮ್ಯಾಗ ಕುಣಿಸಿ ಬಿಡ ಅವ್ರ ಮುಂದಿನ ಸಂದಿಗೆ.
ಸುಣ್ಣ ಬಡ್ಕೊಂಡ್ಲತ್ತ. ಇವನು ನಿಮ್ಮ ನಿರ್ಮೋಹ ನೋಡ್ರಿ. ಆಕಿ ಬಂದ ಬಡ ಬಡ ಬಂದ ಬಾಯಿ ಮ್ಯಾಗ ನಿಂತಳತ್ತ, ಒಳಗದ ಜಿಗದ ತಮ್ಮ ರೂಪ ತಮ್ಮ ಕಂಡು ಬರಂಗಿಲ್ರಿ. ಅಲ್ಲ, ಮತ್ತೊಬ್ಬಕ್ಕೆ ನನ್ನ ಜೋಡಿ ಈ ಊರಾಗಿ ಮಿರ್ಸಕ್ಕಿ ಬಂದಾಳಂದ್ರ ಆಕಿ ಬಂದ್ ಬಾವಿ ದಂಡಿ ಮ್ಯಾಗ ನಿಂತಾಗ ಆಕಿ ರೂಪ ನೀರಾಗ ಕಾಣ್ತೈತಿ. ಏನ್ ಆಕಿದಾಗ ಕಾಣ್ತೋ ಏನ್ ಬ್ಯಾರೆದವ್ರ ಕಾಣ್ತೆ?
ಆಕಿನೇ ಕಾಣಿರ್ಬೇಕು ಅಲ್ಲೇ.
ಆ ಏನ್ ತಲಿ ಬೋಸು ಆಕಿದಾಗ ಕಾಣ್ಬೇಕಿಲ್ರಿ.
ಹೌದ್.
ಮತ್ತು ಎಂತ ಹುಚ್ಚರಿ ಇವ್ರಿ, ನಮಗ್ ಹುಚ್ಚತ್ತಾರ ಇವ್ ಪಕ್ಕ ಹುಚ್ಚದ ನೀವ.
ಇಲ್ಲ, ಅವೇನು ಹುಚ್ಚಿಲ್ಲ, ಕತ್ತಿನೇ ಹಂಗ ಹೇಳ್ಯಾನ.
ಅದಕ್ಕೆ ದಯವಿಟ್ಟು ಹಂಗಿಲ್ಲ, ವಿಚಾರ ಮಾಡ್ರಿ ಅವ್ವ. ರೂಪ ಕಲ್ಮೇಶ ಹೋಗಿ ಕಂಡಾಳದಾಗ ನಿಂತಂದ್ರ ಏನ್ ಲಮಾನಟ್ ತುಕಾರಾಮನ ಕಾಣ್ತಾನೋ ಏನ್ ಅರಟಾಳ ಕಲ್ಮೇಶನ ಕಾಣ್ತಾನ್ರಿ?
ಕಂಡಾಳಿ ಯಾರ ಮುಂದೆ ಹಿಡಿತಾರ ಅವ್ರು ಹಂಗೆ ಕಾಣ್ತಾರ.
ಕಂಡಾಳ ನನ್ನ ಮುಂದೆ ಹಿಡಿದ್ರಂದ್ರ
ಕಲ್ಮೇಶನ
ಬಡ್ಡ್ಯಾಗ ಪ್ಯಾಂಟ ಮ್ಯಾಗ ಅಂಗಿ ಗುಂಗುರು ಗೂದಲ ಕಾಣ್ತೀವಿಲ್ರಿ. ಮತ್ತ ಲಮಾನಟಿ ತುಕಾರಾಮನ ಮುಂದೆ ಹೋಗಿ ಹಿಡಿದ್ರ ದೋತ್ರ ಮ್ಯಾಗ ಅಂಗಿ ತೆಲಿಗೆ ಚಸ್ಮಾ.
ತೆಲಿಗೆ ಅಲ್ರಿ, ಕಣ್ಣಿ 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 ಕಣ್ಣಿಗೆ ಚಸ್ಮ.
ಹಾ, ಅದಕ್ಕೆ ನಮ್ಮ ಪ್ರತಿಬಿಂಬ ಕಾಣ್ತತಿ. ಬಾರ ಗಂಡ ಗಬ್ರು ಅಂತ ಹೇಳಿ ಹೋಗಿ ಜಿಗದಲತ್ತೆ. ಎಷ್ಟು ಸುಳ್ಳು ಹೇಳಕತ್ತೀರಿ?
ಆಕಿ ದಿಗ್ಯಾಗಿ ಇವ್ರು ಇಲ್ತಿರ್ಬೇಕಾಗಿತ್ತ ಅಲ್ಲಿ.
ಇವರು ಜಿಗಿಟಿದ್ರು ಅನ್ ಕಡೆಕಾಗ್ಬಿಡ್ದು ನೀರೇ ಇರ್ಬಾರ್ದಂತ ಡಗರ್ ಮಾಸ್ತರ್.
ಅದಕ್ಕೆ
ಬಿಳ್ಯಾಣಗೌಡ್ರಿ ಎಲ್ಲಿ ಹೋದ್ರಿ?
ದಯವಿಟ್ಟು ಬಂಧುಗಳೇ, ಇನ್ನೊಂದು ಮಾತ ಬಹಳ ಒಳ್ಳೆ ಮಾತನ್ನು ಹೇಳಿದ್ರಿ ಅವರು. ಯಾಕಂತ ಕೇಳಿದ್ರೆ, ಭರ್ತರಿ ಹರಿ ಅನ್ನೋ ಒಬ್ಬ ಗೋರಖನಾಥ್ ಒಂದು ಹಣ್ಣು ಕೊಟ್ಟ. ಕೇಳ್ರಿ, ಗೋರಖನಾಥ್ ಒಂದು ಹಣ್ಣು ಕೊಟ್ಟ. ಈ ಹಣ್ಣು ತಿಂದ್ರಿ ಅಂದ್ರೆ 20 ವರ್ಷದ ಯೌವನರಾಗಿರ್ತೀರಿ ನೀವು, ಎಂದೂ ಮುಪ್ಪಾಗಂಗಿಲ್ಲ ಅಂತ ಹೇಳಿ ಆ ಭರ್ತರಿ ಹರಿ ರಾಜನ ಕೈಯಾಗ ಕೊಟ್ಟ ಹೇಳ್ಯಾರಿಲ್ಲ ಕತಿ.
ಹೌದ್ ಹೇಳ್ಯಾರಪ್ಪ, ಹೇಳ್ಯಾರಿ, ಬರ್ಲಿ.
ಇದು ಮೋಹ. ಮತ್ತು ಬರ್ತಾರೆ ರಾಜ ನಿರ್ಮೋಹ ಇತ್ತಂದ್ರ ಅವನು ಹ್ಯಾಂತಿ ಕೈಯಾಗ ಯಾಕೆ ಕೊಟ್ಟವ?
ಹಣ್ಣ.
ನಾ ಕೇಳು ಪ್ರಶ್ನೆ ನೋಡ್ರಿ, ನಂದರೆ ಮೋಹದ ಪಾರ್ಟಿ ಐತಿ, ನೀವರೇ ನಿರ್ಮೋಹ ಪಾರ್ಟಿ ಹಿಡಿದಿರಿ.
ಹೌದ್.
ಮತ್ತ ನಿರ್ಮೋಹ ಪಾರ್ಟಿ ಬೆಳೆಸವ್ರ ಇದ್ರಂದ್ರ ಆ ಗೋರಖನಾಥ ತಂದು ಕೊಟ್ಟಿರ್ತಕ್ಕಂಥ ಹಣ್ಣ ಬರ್ತಾರ ಹರಿ ತಿನ್ಬೇಕಾಗಿತ್ತ. ಅವ ತನ್ನ ಹ್ಯಾಂತಿನ 18 ವರ್ಷದ ಮಾಡಕ್ ಅಕ್ಕಿ ಯಾಕೆ ಕೊಟ್ಟ? ಅಕ್ಕಿ ಮ್ಯಾಗ ಮೋಹ ಐತೈತೋ ಇಲ್ಲತ್ಯೋ?
ಅದು ಇದ್ದಾಗೆ ಕೊಟ್ಟಾನ್ರಿ.
ಆಕಿ ಕುದುರೆ ಕುದುರೆ ಮೇಸವನ ಸಂಗೀತ ಆ ರಾಜನ ಹ್ಯಾಂತಿದ್.
ನೋಡ್, ಬರೀ ಇಂಥ ಚಟ ನೋಡಿತ್ರು, ಹಂಗಿತ್ತು ಹಿಂಗಿತ್ತು, ಸುಮ್ಮ ಹಾಡ್ಲಕ್ ಬರ್ತಾರ. ಕಾಮ ದೇವ್ರ ಹಾರಿ ಹಾರಿ ಹೋಗಂಗಿಲ್ಲ. ಕುದುರೆ ಆತು, ತಲೆ ಬೋಳ್ಸೋದು ಆತು, ಚಳಿ ಸಿಟ್ಟಾರ ಒಪ್ಪ 3 ತಿಂಗಳ ದಿನ ಆತ.
ನೋಡ್ರಿ ಮುಂದ ಆ ಕುದುರೆ ನೋಡಿ ನೋಡಿ ಅವ್ರ ಕತ್ತಿ ನೋಡ್ರಿ. ಕುದುರೆ ಮೇಸಾವ ಬಿಜಾಪುರದಂತ ಪ್ಯಾಟೆ ಒಳಗ ಪಾತ್ರಗಿತ್ತಿ ಜೋಡಿ ಸಂಗೀತ, ಮತ್ತ ರಾಜನ ಹೆಂಡತಿಗಿತ್ತ ಪಾತ್ರಗಿತ್ತಿ ಚಲೋ ಹೊನಕಿ.
ಅವ್ರನ್ನೇ ಕೇಳ್ರಿ, ಆ ಕಡೆ ಮಾತಾಡ್ಕೋತ ಕೂತಾಗ ಇಲ್ಲಿ ಬಿಡ್ರಿ ಇನ್ ಸಾಕು.
ದಯವಿಟ್ಟು ಇಂಥ ಕತೆ ಹೇಳಬೇಡ್ರಿ. ಇನ್ನೊಂದು ಹೇಳಿದ್ರಿ, ಆ ಪಡೋಲ್ ಕಾಯ್ದ ಇಬ್ರ ವ್ಯಾಪಾರಿಗಾರಿದ್ರತ್ತ, ಒಬ್ಬಕಿ ಅವು ಸತ್ತಿಳತ್ತ. ಅವಕಿನ್ನ ಎಲ್ಲಿ ಪತ್ ಕೇಳಿದ್ರೆ ಪಡೋಲಕಾಯಿ ಬಡ್ಡಾಗ ಹೆಣ ಕುಣಿಸಿರತ್. ಯವ್ವ, ಈ ಕಡೆ ಭಾಗದಾಗ ಪಡೋಲಕಾಯಿ ಬಡ್ಡ ಕುಣಿಸ್ತಾರು.
ಈ ಕಡೆ ಭಾಗದಂತ ಹೇಳಿಲ್ರಿ ಅವ್ರ, ಆ ಕಡೆ ಭಾಗದಂತ ಎಲ್ಲೇ ಕುಡಿಸಿದ್ ಹೇಳ್ಯಾರ.
ಹಾ ಅಣ್ಣವ್ರ, ನೀವು ಹೇಳ್ರಿ, ನಿಮ್ಮ ಕತೆ ಸ್ವಲ್ಪ ಸತ್ಯಕ್ಕೆ ಸಮೀಪ ಇರಂಗ ಹೇಳ್ರಿ.
ಖರೆ ನಿಮಗ ತಕ್ಕ ಬೇಕಾಕತಿ.
ಅಲ್ರಿ, ನೀವ ಕೂತು ದೊಡ್ಡವ್ರಾಗಿ ಹಿಂಗ್ ಮಾಡಿ ಅಳ್ತೀರಿ ಅಂದ್ರ ದೇವ್ರ ಮುಂದೆ ಅಳಬ್ಯಾಡ್ರಿ ಅಂತ ಹೇಳಿ ನಂದು ವಿನಂತಿ.
ಹೌದು, ಒಟ್ಟ ದೇವೇಗೌಡ ಚಟ ಬಿದ್ದೈತಿ ಇವ್ರಿಗೆ.
ಹೆಂಗ್ರಿ?
ಅವ ಏನ್ರ ಆತಂದ್ರ ಅವನು ಹೇಳತಾನೆ,
ದಯವಿಟ್ಟು ಹಚ್ಚವ 16 ಗೊಂಡಿ, ಮುಚ್ಚವ 300 ಗೊಂಡಿ, ಹೊನ್ನ ರೆಕ್ಕದ ಗೊಂಡಿ ಹಿಡಿದು ಜಡದ ಪಲ್ಲಕ್ಕೆ ಏರಿ ಹವಳದ ಗದ್ದಿಗೆ ಮ್ಯಾಗ ಹರುಷದಿಂದ ಮದುಮಗಳಂತೆ ಕೂತ ನಮ್ಮಪ್ಪ ಮಾಲಿಂಗ್ರ, ಮದುಮಗಳಂತೆ ಕೂತಳು ನಮ್ಮವ್ವ ಹಿರಬಕವ್ವ.
ನನ್ನ ಮಾಡು ಮಗ. ಹೌದ್, ಅವ್ರ್ಯಾರು ಹೊತ್ತು ಹೊಂಡತಾನ ಹೇಳಿದೀವಿ ಕರೆ, ರ್ಯಾಬಿಕೆ ಅನ್ನೋದು ಬಿಡಲಿಲ್ಲ.
ಹಾ,
ಇನ್ನು ಮುಂದೆ ಬರ್ಬರ್ತ ಹೊತ್ತೊಂಡು ಸೆಬಿಕೆವು ಅಂದ್ರ ಹೆಂಗ್ರಿ ಸರ್?
ಹುಟ್ಟು ಗುಣ
ಹೋಗದ್ರು ಹೋಗುವಲ್ಲತ್ತ,
ಸುಟ್ರು ಹೋಗಂಗಿಲ್ಲ. ಅದಕ್ಕೆ ಅಣ್ಣವ್ರ, ನಿಮ್ಮ ಮನಿ ಮಗಳದಾಳ, ನಿಮ್ಮಲ್ಲಿ ಹುಟ್ಟ್ಯಾಳ, ಎಣ್ಣೆ ಹೆಚ್ಚಿ ಎರ್ದಾರಿ, ತುಟ್ಟಿಗೆ ತುಪ್ಪ ಹಚ್ಚರಿ, ಬಾಯಿಗೆ ಬೆಣ್ಣೆ ಹೆಚ್ಚರಿ, ಅದಕ್ಕೆ ಬಟ್ಟಿದ ಮಗಳನ್ನ ಬೆಟ್ಟ ಮಾಡೀರಿ, ದಾರಿ ಎರೆದು ಕೊಟ್ಟಿರಿ, ಮತ್ತೆ ಆಕೆಗೆ ಆಸ್ತಿ ಕೊಟ್ಟಿರಿ, ಅಂತಸ್ತು ಕೊಟ್ಟಿರಿ, ಆಕೆ ಹೆಸರನ್ನ ಬಾಯಿ ತುಂಬ ಚಂದಂಗೆ ಕರ್ರಿ ಅಂತ ಹೇಳಿ ನಂದು ನಿಮ್ಮಲ್ಲಿ ವಿನಂತಿ ಐತಿ ಬಂಧುಗಳೇ.
ನಮ್ಮಕ್ಕಿನೂ ಹಾಕಿವೆ.
ಯವ್ವ, ನೀವು ಮಗಳ ಹೆಸರು ಮಾಲಾಸಿರಿ ಇಡ್ತೀರಿ, ಮಲ್ಲಿ ಐತಿರಿ.
ಹೌದು, ಹಂಗಂಗಿರ್ತ
ಹಂಗ ನಮ್ಮ ರೆಬಕವ್ವ ಹೆಸರ ರೆಬಕಮ್ಮ ದೇವಿ ಪ್ರಸನ್ನತ್ ಬರದಾರೆ. ಇವನ್ ಕೈಯಾಗ ಸಿಕ್ಕ ಏನಾಗೈತಿ ಮುತ್ತಪ್ಪನ?
ಎಬ್ಕೆ ಎಬ್ಕೆ ಹೆಂಗ್ ಮಾಡ್ಲಿ?
ಇವ್ರಿಗೆ ಏನಾಗೈತಿ ಅಂತ ಕೇಳಿದ್ರೆ ಬರೇ ಇಂಥ ಮಂಡ ಕತೆ ಹೇಳ್ತಾರೆ ಇವ್ರು. ಎಲ್ಲಿ ಬೇಕಾದಲ್ಲಿ ತಲಿ ಬೋಸುದು, ರಾಜಾನ್ ಹ್ಯಾಂತಿದು. ಏನು ಹೇಳಿದ್ರಿ ದೇವ್ ಒಂದರ ಸನ್ನಿವೇಶ, ಒಂದರ ದೃಷ್ಟಾಂತ ಏನು ಹೇಳಿದ್ರಿ ದೇವ್ರ ಬಗ್ಗೆ?
ಅದು ಒಂದು ಚಲೋ ಹೇಳ್ರಿ ನೋಡ್ರಿ.
ಯಾವ್ದ್ರಿ?
ನೀವ ಎಬ್ಸಿ ಹಚ್ಚಿರ್ಲಿ ಹಣ ಹೇಳ್ರಲ್ಲ ಅವ್ರು.
ಆ ಅರಣ್ಯ ಸಿದ್ಧ ಮಲಕಾರ ಸಿದ್ಧ ಹೇಳ್ಯಾರ.
ಹಾ, ಅದೊಂದು ಹೇಳ್ಯಾರ.
ಯಾಕಂತ ಕೇಳಿದ್ರು
ಮತ್ತೆ ಹೇಳ್ತ ಹೇಳ್ತಾ ಹತ್ರ ಪಾಯದಾಗ ಹಾಕಲತ್ತೀರಿ, ಕೂಸಿನ ಪಾಯದಾಗ ಹಾಕಲಕತ್ತೀರಿ. ಏನೋ ಸ್ವಲ್ಪ ಉಳ್ಕೊಂಡು ಅವು ಬುತ್ತಾಳಸಿಲ್ದೋಗಿ ತಗೊಂಡು ಬಂದ.
ಮತ್ ಬಂದಾರ ಒಂದು ಕತ್ತಿ ಕೊಳ್ಳ ನೋಡ್ರಿ, ಬರೇ ಕತ್ತಿ ಕುದುರಿ ಬಿಟ್ರೆ ಇವನು ಹಾಡನೇ ಇಲ್ಲ. ನನಗೂ ಕತ್ತಿ ಕತ್ತಿ ಹೇಳಂದ್ರಿ
ಕತ್ತಿದ್ ಹೇಳ್ರಿ ನೀವು, ಅದಕ್ಕಿಂತ ಕತ್ತಿ ಹಾಕಿರಿ.
ಮುತ್ತಪ್ಪನ ಏನಾಗಿತ್ತಂತ ಕೇಳಿದ್ರೆ ಹಂಗ ಕತ್ತಿ ಅಂದ್ರೆ ಹಂಗಲ್ಲ. ನೀವೇನ ಈ ಗುಂದ್ಗಿ ಊರೊಳಗೆ ಕೂತಿರ್ಲ, ನಮ್ಮ ಮೌನ ಬಳಗ, ನಮ್ಮ ಅಪ್ಪನ ಬಳಗ ಕಮಿಟಿಯವರು ಏನಾದರೂ ವಿಚಾರ ಮಾಡೋರು ಇದ್ರಂದ್ರೆ, ನೀವು ಒಳ್ಳೇದ ಮಾಡೋರು ಇದ್ರಂದ್ರೆ ಮುತ್ತಪ್ಪನ ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕಪ್ಪ? 10 ಸಲ ವಿಚಾರ ಮಾಡಿ ಮಾಡಬೇಕು.
ಒಳ್ಳೇದ ಮಾಡೋರಿದ್ರೆ ಅಂದ್ರೆ 10 ಸಲ ವಿಚಾರ ಮಾಡ್ರಿ. ಅದಕ್ಕೆ ಸುಮಾರು ಮಾಡೋರಿದ್ರೆ ಏನದ್ ಮುತ್ತಪ್ಪನ?
ತಾತ್ಕಾಲಿಕ ಮಾಡಿಬಿಡುದು.
ಒಟ್ಟು ಏನು ಇಲ್ಲ, ಒಮ್ಮೆ ಕಟ ತೆಗೆದು ಬಿಡುದು.
ಹೌದು
ಏನಾಗಿತ್ತು ಮುತ್ತಪ್ಪನ ಕೇಳಿದ್ರೆ, ಒಬ್ಬ ಒಂದು ನಾಯಿ ಸಾಕಿದ, ಒಬ್ಬ ಏನು ಮಾಡಿದ, ಒಂದು ಕತ್ತಿ ಸಾಕಿದ.
ಹೌದು,
ಎದಕ್ ಸಾಕಿದ ಅಂತ ಕೇಳಿದ್ರೆ, ಆ ಕತ್ತಿ ಮ್ಯಾಗ ಇಟ್ಟಂಗಿ ಬಟ್ಟಿಗಳನ್ನ ಇಟ್ಟಂಗಿ ಹೇರ್ಕೊಂಡು ಹೋಗವ.
ಸರಿತಾನ ಮಣ್ಣು ಹೊಡೆಯವ.
ಅದರಿಂದ ಅಷ್ಟು ಐಶ್ವರ್ಯ, ಅಗರ್ಭ ಶ್ರೀಮಂತ, ಬೆಳ್ಳಿ ಬಂಗಾರ ಮುತ್ತು ರತ್ನ ವಜ್ರ ವೈಡೂರ್ಯ ಗಳಿಸಿದ. ಆ ಕತ್ತಿ ಮ್ಯಾಗ ಇಟ್ಟಂಗಿ ಹೇರಿ.
ಹೌದಪ್ಪ, ಗಳಿಸಿದ.
ಒಂದಾನ ಒಂದು ದಿವಸ ಅವನ ಮನೆ RCC building ಆಯ್ತು. ಅವನ ಮನೆಗೆ ತುಡುಗು ಮಾಡಾಕ ತುಡುಗರು ಬಂದರು
ಎಷ್ಟೊತ್ತಿನಾಗ ಯಾರು ಬರ?
ರಾತ್ರಿ ಬಾರಕ್.
ಹೌದು,
ಖರೆ ಅವ ಇಟ್ಟು ಇದನ್ನಿದ್ದ ಮುತ್ತಪ್ಪನ ಜೀನಿದ್ದ
ಚಿಪ್ಪನ ಮನುಷ್ಯ.
ನಾಯಿಗೆ ಎಂದು ಹಸಿ ರೊಟ್ಟಿ ಬಿಸಿ ಹಾಲು ಎಂದು ಹಾಕಿಲ್ಲವ.
ಹೌದು,
ಅವಾಗ ಕತ್ತೆತ್ತು,
ಕತ್ತಿಗಂತೂ ಹೊಟ್ಟೆ ಹಾಕಿದ್ದಿಲ್ಲತ್ತ.
ಕತ್ತಿ ನಾಯಿಗತ್ತತೆ, ನಾಯಿ ಅಂದ್ರೆ ಎಂಟದಿ ಬಂಟ
ಮಗಳು.
ಈ ಮಾಲಕನ ಮನ್ಯಾಗ 10 ವರ್ಷ ಆಯ್ತು ಇದಿ, ನೀ ಅದಿ ನಾಯಿ ಒಮ್ಮೆ ಬಗಳು, ನೀ ಒಮ್ಮೆ ಅವಕ್ಕಂದ್ರೆ ತುಡುಗರು ಓಡಿ ಹೊಕ್ಕಾರ. ಬಗಳತ್ತೇಳಿ ಕತ್ತಿ ನಾಯಿಗತ್ತೈತಿ.
ನಾಯಿ ಹತ್ತತ್ತ.
ನಾಯಿ ಅದ್ ನಾಯಿಗತ್ತೈತಿ. ಮಾಲಕನ ರಿಣ ಮುಟ್ಟಿಸತ್ತೇಳಿ ಕತ್ತಿ ನಾಯಿಗತ್ತೈತಿ. ಅವಾಗ ನಾಯಿ ಏನತ್ತ ಮುತ್ತಪ್ಪನ?
ರಿಡಾ ಮುಟ್ಸ್ಲಾಕ ನನಗೆ ಯಾನ ಹೊಟ್ಟಿಗೆ ಹಾಕ್ಯಾನ, ಕೂಳ್ ಹಾಕ್ಯಾನ, ಬಿಟ್ಟಾನ, ಅವ್ನು ಯಾನತ್ ಬಗೊಳ್ಳಿ ಒಯ್ಲಿ ಬಿಡ್ರಿ ತುಡುಗ್ರ ಹತ್ತತ್ತದ. ಒಯ್ಲಿ ಬಿಡ್ರಿ, ನನಗೂ ಹಾಕಿಲ್ಲ ಅವ್ರೇ ಒಯ್ಲಿ ಹತ್ತತ್ ನಾಯಿ.
ಅವಾಗ ಕತ್ತೆತ್ತು, ಕತ್ತಿ ಕಳ್ಳ ಮಾಯದ ಕಳ್ಳ ಕೇಳಿಲ್ಲ. ಏನ್ ಮಾಡ್ತು? ನೀ ಒದರ್ಲಿಕ್ಕೆ ಬಿಡು, ನಾರ ದೊಡ್ಡ ಧೈರ್ಯ ಮಾಡಿ ಒದರ್ತು ಅಂತ ಹೇಳಿ ಕತ್ತಿ ಏನ್ ಮಾಡ್ತು?
ಹಾ ಹಾ ಮಾಡ್ಲಕೈತತ್. ಬರೋಬ್ಬರಿ 1 ಗಂಟೆಗೆ ಐತಿ ಕಟ್ಟಿ ಒದರೈತಿ.
ಹಾ,
ಒಳಗಿಂದ ಎದ್ದತ್ ನೋಡಿ ನೀವು ಜೀವನ ಸುಳೆ ಮಗ.
ಮಾಲಕ್ಕ
ಮಾಲಕ್ ಎದ್ದು ಬಂದು ಒನಕಿ ತಗೊಂಡು ಕತ್ತಿನ ಹಾಕಿದತ್ತ. ಐ ನಾಯಿ ಜಿಗದೆ ನಗಲಾಕೈತತ್ತ.
ಹೆಂಗ?
ಕೊಯ್ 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 ಬಡ್ತಿ ನಗಲಾಕೈತತ್ತ.
ಯಾಕ
ಇದು ಬೇಕಾಗಿತ್ತನ ಕತ್ತಪ್ಪ, ನಿನಗೆ ಬೇಕಾಗಿತ್ತ, ಹೆಂಗ ಒದಸ್ಕೊಂಡಿ? ಹಿಂಗಾಗಬಾರ್ದು.
ಇಂಥ ಪೋಕಳ ಪಂಡಾರ ಕತಿನ ಬಾಳ್ ಹೇಳ್ತೀನಿ.
ಇರ್ಲಿಪ್ಪ,
ಇನ್ನೊಂದು ಹೇಳಿದ್ರೆ ನಮಗ ಒಂದು ಆಕಳ ತಂದಿರಿ, ಕಾಲ ನೋಡ, ಬಾಲ ನೋಡ, ಕೋಡ ನೋಡ, ಹಿಂದ ನೋಡ, ಮುಂದ ನೋಡ, ಎಲ್ಲಾಕ ಚಲೋ ಐತಿ, ಹಿಂಡಾಕ ಹೆಂಗೈತಿ ತಂದಾಗ ಅದೊಂದು ಬಿಟ್ಟು ಕೇಳ್ರಂದ್ರ ಹೇಳ್ಯಾರಿಲ್ರಿ.
ಅದನ್ನ ಹಿಂಡಲಿಕ್ಕ ಆಕಳ ಯಾಕೆ ತಂದಿರಿ ಅದನ್ನ?
ಮೊನ್ನೆ ಒಂದು ಹಾಲ ಮೇಲೆ ಸಂತ್ಯಾಗ ಎತ್ತ ತಂದಿರಿ, ಎತ್ತ ನೋಡಾಕ ಚಂದ ಐತಿ, ಹೂಡಾಕ ಹೋಗಾನ ಏನ್ ಮಾಡ್ತೈತಿ?
ಕೆಳಗೆ ಮಕ್ಕಳು ಬಿಡುವತ್ ನಾಲ್ಕು ಕಾಲು ಮ್ಯಾಲ ಮಾಡಿ
ಈ ಎತ್ತ ಏನ್ ಮಾಡ್ತೀರಿ?
ನಾಗಾ ಕೈಯಾಗ ಹಿಡಿದ್ರೆ ನಾಲ್ಕು ಕಾಲು ಮ್ಯಾಲೆ ಯಾನ ಬೆಂಕಿ ಹತ್ತದ ಇತ್ರ ಎತ್ಕೊಳ್ಳ ಹಳಿವು ಮೇವರೆ ಕಂಡಾಬಿಟ್ಟಿ ಬೇಕು. ಇತ್ರ ಕಟಕರಿ ಕುಡ್ದು ಇತ್ರ ಕಟಕರಿಗೆ ಇತುರ್ನ.
ದಯವಿಟ್ಟು ತುಕಾರಾಮಣ್ಣ, ಅಂಶದ ಮಾಸ್ತರ, ನಿಮ್ಮಂತ ಕಥಿ ನಮಗ್ ಪನ್ನ ಹಜಾರ್ ಹೇಳಕ್ ಬರ್ತೈತಿ. ನೀವು ಹಿರಿ ಕಲಾವಿದರಾಗಿ ಈ ಮಂದಿ ಮನಸ್ಸನ್ನ ಹೆಂಗ ಮಾಡಬೇಕಂತ ಕೇಳಿದ್ರೆ ಎಲ್ಲಾ ಮನಸ್ಸನ್ನ ಹೃದಯದಾಗಿಟ್ಟುಕೊಳ್ಳಿ ಕೆಲಸ ಮಾಡ್ಬೇಕು ನೀವು.
ಹೌದು
ಅದಕ್ಕೆ ಏನು ಮೋಹನ್ ಅಂತ ಮಾತನ್ನ ಒಂದೇ ಮಾತಿಗೆ ಹೇಳಿ ಮುಗಿಸೋದೈತಿ. ಪಾರ್ವತಾದೇವಿ ಪರಮಾತ್ಮನ ಪ್ರೀತಿ ಪತ್ನಿ. ಪರಮಾತ್ಮ ಇದ್ದವ ತ್ರಿಲೋಕ ಸಂಚಾರಕ್ಕೆ ಹೋದ.
ಹೌದು
ಪಾರ್ವತಾದೇವಿ ಅತ್ತಾಳ, ನಾನು ಸ್ನಾನ ಕೂತಾಗ ಯಾರ ಪರಪುರುಷರು ನಮ್ಮ ಮನೆ ಒಳಗೆ ಬರಬಾರ್ದು ಅಂತ ತಿಳ್ಕೊಂಡು ತನ್ನ ಬೆವರವನ್ನು ತೆಗೆದ ಒಂದು ಮಣ್ಣಿನ ಏನು ಮಾಡಿ ಕೇಳಿದ್ರೆ ಗಣಪತಿನ ಮಾಡಿ ಕುಣಿಸಿಬಿಟ್ರು ಕಾವಲಕ್ಕ.
ಹೌದು ಹೌದು ಹೌದು.
ತ್ರಿಲೋಕ ಸಂಚಾರಿ ಸಾಕ್ಷಾತ್ ಭಗವಂತರ ಸೃಷ್ಟಿ ಸ್ಥಿತಿ ಲಯ ಮಾಡವ ಇರ್ಬಿ 84 ಲಕ್ಷ ಯವನೀರ ಅನ್ನ ಹಾಕೋದ ಸಾಕ್ಷಾತ್ ಭಗವಂತ ಬಂದ ಬಾಕಲ್ದಾಗ ಬಲಗಾಲ ಇಡ್ತಾನೆ. ಸ್ಟಾಪ್ ಅಂದಿವ.
ತಕರಾರ ಅಂದ ನಮ್ಮ ತಕರಾರ ಅಂದ.
ಏಯ್ ನೀ ಯಾರಂದ?
ಅವಾಗ ಪರಮಾತ್ಮ ತನ ನನಗ ನೀ ಕೇಳ್ತಿ ಅಂದ್ರ ನೀ ಯಾರಂದ.
ಹೌದು.
ಅವಂದ ನೀ ಪಾರ್ವತಿ ಮುಲ್ಗ ಎಂದಿವ.
ಅಂದ್ರ
ಪಾರ್ವತಿ ದೇವಿ ಪುತ್ರ ಇದ್ದೀನಿ ಅಂದ.
ಹೌದು.
ಅವಾಗ ತನ
ನಾ ಇಲ್ದೆ ಹಂಗ ಈಕೆ ಹಂಗ ಹಡದಳು ತಾವ.
ನಾ ದೇಶ ಸಂಚಾರಕ್ಕೆ ಹೋದಾಗ ನೀವು ಯಾವ ಮಗ ಕುತ್ತನ ತಿಳ್ಕೊಂಡು ತ್ರಿಶೂಲದಿಂದ ಚೆಂಡಿಗೆ ಚುಚ್ಚಿ ಬಿಟ್ಟ.
ಈಕೆ
ತ್ರಿಪುರ ಬೆಟ್ಟದಾಗ ಹೋಗಿ ಚೆಂಡ ಬಿತ್ತು ಬಂಧುಗಳೇ.
ಹೌದು. ದಂಡ
ದಂಡ ಅಲ್ಲೇ ಉಳಿತು.
ಹೌದು.
ಪರಮಾತ್ಮ ಒಳಗೆ ಬಂದ. ಪಾರ್ವತ ದೇವಿ ಸ್ನಾನ ಮುಗಿಸಿ ಅರ್ಬಿ ಉಟ್ಕೊಳಕತ್ತಳು. ಪತಿನಾಥ ಭಗವಂತ ಸೃಷ್ಟಿಕರ್ತ ಬಡವರ ಬಂದು ದಯಾನಿಧಿ ಹೆಂಗ ಒಳಗೆ ಬಂದಂದಾಗ
ಅಲ್ಲಿ ದ್ವಾರಪಾಲಕಿದ್ದ ಹೆಂಗ ದಾಟಿದಿ?
ದ್ವಾರಪಾಲಕ್ಕಿದ್ದ ಅವನ ನೀ ಯಾರು ಕೇಳಿ ನೀ ಯಾರನ, ನಾ ಗಣಪತಿ ಅವನ ಚಂಡ ಹೊಡೆದೀನಿ, ಅದಕ್ಕೆ ನಾ ಒಳಗೆ ಬಂದಿನಂದ.
ಆಗ ಪಾರ್ವತ ದೇವಿ ಏನಂದಳು?
ಅವಾಗ ಪಾರ್ವತ ದೇವಿ ಎತ್ತಾಳ, ನನ್ನ ಮಗ ಬೇಕಂದ್ರ ನನ್ನ ಮಗ.
ಹೌದು, ಬೋರ್ಯಾಡಕತ್ತಳತ್ ಪಾರ್ವತ ದೇವಿ.
ಮೋವ ತೋರಳ, ಮೋವ ತೋರಿ ಉತ್ತರ ದಿಕ್ಕಿಗೆ ಮನಗಿರ್ತಕ್ಕಂಥ ಆನೆ ಚಂಡ ಹೊಡೆದು ತಂದೆ ಆ ಗಣಪತಿ ಹಚ್ಚನ. ಅದಕ್ಕೆ ಗಣಪತಿ ವಿನಾಯಕ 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 ಆಗ್ಯಾರ.
ಹೌದು. ಅದು ಮೊದಲಿನ ರುಂಡ್ ಇಲ್ಲ ಅನ್ ಗಣಪತಿಗೆ ಈಗ್ರಿ.
ಯಾಕ?
ಮತ್ತೆ ಹಿಂಗ ಉದ್ದ ಸೊಂಡ ಐತ್ಲೆ ಈಗ.
ಅದಕ್ಕೆ ಮಗನ ಆನಿ ಹೊಡೆದು ತಂದ ಅವಾಗ ಹಚ್ಚ.
ಹೌದು, ಅದು ಎಲ್ಲಿ ಬಿತ್ತು ಹೋಗಿ ಚಂಡ?
ತ್ರಿಪುರ ಬೆಟ್ಟದಾಗ ಬಿದ್ದೈತಿ. ಅದಕ್ಕೆ
ಅದೇನಾಗೈತಿ ಅದಟ್ ಹೇಳ್ರಲ್ಲ.
ಆಗ ನಾ ಇದ್ದಿದ್ದಿಲ್ಲಪ್ಪ.
ಮತ್ ಈಗ ಇದ್ರೇನ ಆನೆ ರುಂಡ ಹಚ್ಚಾಕ?
ಏಕದಂತ ಕರೆದ.
ಹೌದು, ಏಕಂದ್ರ
ಏಕಂದ್ರ ಒಂದೇ ದಂತ.
ಹೌದು
ಗಜಾನನ ಏಕದಂತ ವಿನಾಯಕ ಅಂದಾರ.
ಲಂಬೋದರ.
ಇನ್ನೊಂದು ಮಾತು ಹೇಳೋದೈತಿ, ಹೇಮರೆಡ್ಡಿ ಮಲ್ಲಮ್ಮ ತಂದಿ ನಾಗಾರೆಡ್ಡಿ ತಾಯಿ ಗೌರವನ ಮಗಳು, ರಡ್ಡ್ಯಾರ್ ಕುಲದಾಗ ಹುಟ್ಟಿ ಸಿದ್ದಾಪುರದಾಗ ಬೆಳೆದ ಹುಚ್ಚ ಗಂಡನ ಜೋಡಿ ಬಾಳೆ ಮಾಡಿದಳು. ಅತ್ತಿ ಪದ್ಮವ್ವ ನೆಗ್ಯಾನಿ ನಾಗಮ್ಮ ಬಸಮ್ಮ ಕಟಕ ರೊಟ್ಟಿ ತಟಕ ಎಣ್ಣೆ ಹಾಕಿ ಅಡವಿ ಅರಣ್ಯದೊಳಗೆ ದನ ಕಾಯಕ ಹಸ್ತಿದ್ರು ಹೇಮರೆಡ್ಡಿ ಮಲ್ಲಮ್ಮ.
ಹೌದಪ್ಪ, ಹೌದು.
ಈಕಿ ಮೋಹಕ್ಕ ಮೆಚ್ಚಿ ಸಾಕ್ಷಾತ್ ಭಗವಂತ ಧರಿಗಿಡದ ಬಂದ
ಭಗವಂತ ಯಾವ ಮಲ್ಲಯ್ಯ.
ಪರಮಾತ್ಮ.
ಹೌದು ಹೌದು
ಮಲ್ಲಮ್ಮ ನಿನ್ನ ಮುಗ್ಧ ಭಕ್ತಿಗೆ ಮೆಚ್ಚಿನಿ, ನಿನ್ನ ಮೋಹಕ್ಕೆ ಮೆಚ್ಚಿನಿ ತಾಯಿ, ಏನು ಬರ್ತಿ ಬೇಡಂದ ತಲೆ ಮ್ಯಾಗ ಹಸ್ತಿಟ್ಟ ಮಲ್ಲಮ್ಮಗ.
ಹೌದಪ್ಪ, ಹೌದು
ಹೇಮರೆಡ್ಡಿ ಮಲ್ಲಮ್ಮ ತಳ ನನ್ನ ವಂಶಕ್ಕ
ಹೌದು. ಹಿರಿತಾನ ಕೊಡು,
ಏನತ್ಕಂಡು ಎಂದೂ ಬರ್ತಾನ ಕೊಡಬೇಡ, ಕಡ್ಡಿಯಟ್ಟು ಬಂಗಾರ ಬೇಡಿ ಶ್ರೀಶೈಲ ಮಲ್ಲಿಕಾರ್ಜುನ ಕಡೆ ಕಡ್ಡಿಯಟ್ಟು ಬಂಗಾರ ಬೇಡ.
ಕಡ್ಡೇಟ ಬಂಗಾರ ಕೊಡು. ಹೌದು, ರಡ್ಡಾರ ಕುಲ ಕಡ್ಡೇಟ ಬಂಗಾರ.
ಈ ಮೋಹದಿಂದ ಬೇಡಾಳತ್ತಿರೋ ಏನ ನಿರ್ಮೋಹದಿಂದ ಬೇಡಾಳತ್ತಿರೋ?
ನಿರ್ಮಾವ ಅಂದ್ರೆ ಎದಕ್ಕೂ ಬರಂಗಿಲ್ಲ ರೀ ಇದು. ಮೋಹದಿಂದೇ ಬೇಡ ಅಕ್ಕಿ.
ಅದಕ್ಕ ಮೋಹದಿಂದ ಬೇಡ್ಯಾಳ. ನಿಮಗಾದ್ರ ವಿಷಯ ಮಾತಾಡೋದಕ್ಕೆ ಬರೋದಕ್ಕಾಗಿ ನೀ ಅರವತ್ತು ಸದಿ ನೀ ಅಧ್ಯಾತ್ಮಕ ಬಲ್ಲವಲ್ಲ ಹಿಂಗಂದ್ರೆ ಏನಿದೆ?
ಇಂದು ಹೋಗಿ ಅಲ್ಲೊಂದು ಗಂಟೆ ಬೀಳ್ತೈತಿ ನಮ್ಮ ಸುತ್ತ.
ಹಂಗಲ್ಲ ಅದು.
ಇಂದು ಮಧ್ಯಾಹ್ನದಾಗ ಅದನ್ನ ನೋಡ್ಬೇಕು, ನೀ ಶಾನೆ ಆಗ್ಬೇಕು.
ಹೆಂಗ್ರಿ?
ನೀ ಶಾನೆ ಆಗ್ಬೇಕು, ಜ್ಞಾನಾಗ ಮಾತಾಡ್ಬೇಕು ಅನ್ನೋದು ತಾತ ಆ ಕಡೆ ಮತ್ತೆ.
ಅದಕ್ಕೆ ದಯವಿಟ್ಟು ಬಂಧುಗಳು ಇರ್ಲಿ, ಸತ್ಯಸಿದ್ಧರ ಚರಿತ್ರೆ ಇಲ್ಲಿ ಮಟ್ಟ ನಡೆದು ಬಂದೈತಿ. ಅದು ಮೋಹ ಮತ್ತು ನಿರ್ಮೋಹ ಅನ್ನೋದನ್ನ ನೀವೆಲ್ಲ ವ್ಯಾಖ್ಯಾನ ಮಾಡ್ರಿ.
ಹೌದು
ಯಾವ್ದು ಒಳ್ಳೇದೈತಿ, ಯಾವ್ದು ಚಲೋ ಐತಿ, ನಮ್ದು ಹೇಳೋ ಧರ್ಮ ಐತಿ, ನಿಮ್ಗೆ ಕೇಳೋ ಧರ್ಮ ಐತಿ.
ಹೌದು
ಇಲ್ಲಿ ಮಠ ಸರಿಯಾಗಿ 10 ಗಂಟೆಗೆ ನಿಮ್ಮ ಊರಿಗೆ ಬಂದೀವಿ.
ಹೌದಪ್ಪ ಹೌದು.
ದಯವಿಟ್ಟು ಯಾವ ಊರಿಗೂ ಕೂಡ ಇಟ್ಟು ಜಲ್ದಿ ಬರಂಗಿಲ್ಲ.
10 ಗಂಟೆಗೆ ಹೋಗೋದಿಲ್ಲ. ಹೌದು
ಒಂದು ಮಾತು ಹೇಳ್ತೀನಿ, ಅಮಸಿದ್ಧ ಮುತ್ಯನ ಮಟ್ಟ ಮನೆ ಒಳಗೆ ಕರೆಕ್ಟ್ ಟೈಮಿಂಗ್ ಬರವಂದ್ರ ಅವ ಲಮಾನಟ್ ತುಕಾರಾಮ್ ಬಂಧುಗಳೇ.
ಹೌದಪ್ಪ ಹೌದು.
ನಾ ಸುಳ್ಳು ಹೇಳಂಗಿಲ್ಲ. ಅವ
ಆಯ್ತ ಒಟ್ಟೆ correct time, time to time ಅಂದ್ರೆ ಅಗಸಬಾಳ ಗುರ್ಲಿಂಗಿದ್ದ, ಈಗ ಅವ ಇಲ್ಲ.
ಹಾ 9 ಯಾಕತ್ ಕೇಳಿದ್ರೆ ಲಮಾಣಿ ತುಕಾರಾಮನ ಜೋಡಿ ಇದ್ದಂದ್ರ ಮಾಳಿಂಗರಾಯನ ಮ್ಯಾದವ್ರಿಗೆ ನಿದ್ದೆ ಹತ್ತಂಗಿಲ್ಲ.
ಹೌದು ಹೌದು
ಸರ್ ಕರೆಕ್ಟ್ 8:30ಗೆ ಇವು ಎಲ್ಲಿ ಬಂದಾನಪ್ಪ ಕೇಳಿದ್ರೆ ರಾಂಪುರಕ್ಕೆ ಬಂದು ನಿಂತಾರ.
ಹೌದು. ನಾವು
ನಾವ್ ಇನ್ನ ತೊರವಿ ದಾಟಿದಿಲ್ಲ.
ಹೌದು.
ನಾ ಅದಕ್ಕೆ ದಯವಿಟ್ಟು ಬಂದು ಹಾಡ್ತೇಪಿ ಒಂದು ಸಂಗೊಳ್ಳಿ ಹೇಳೋದು ಬೇಡ. ಸಂಗೊಳ್ಳಿ ರಾಯಣ್ಣನ ಚಾಲ ನಾವೇನು ಮುಗಿಸಂದ್ರೆ 10 ಮಿನಿಟಾಗ ಮುಗಿಸ್ತೀವಿ. ಅದಕ್ಕೆ ಹಿಂಗ್ ಮಾಡ್ರಿ ಯಾಕಪ್ಪಿ ನೀವು, ಯಾಕಂದ್ರೆ ನೀವು ಊರಿಗೆ ಬಂದಿರ್ತೀವಿ ಅಂದ್ರೆ ಹಿಂಗೆ ಹಾಡು ಹಾಡು ಅಂದ್ರೆ ಅದು ಅಲ್ಲ. ದಯವಿಟ್ಟು ಅಂತ ಕೆಲಸ ಮಾಡಬೇಡ. ಯಾಕಂತಂದ್ರೆ ಬ್ಯಾಸರ ಬಂತಂದ್ರೆ ನಿನಗೊಬ್ಬ ಬ್ಯಾಸ ಕೂತ್.